ನಮಸ್ಕಾರ ಎಲ್ರಿಗೂ. ರಾಜ್ಯದ ಜನತೆಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದರೆ, ಸರ್ಕಾರದ ಕಡೆಯಿಂದ ಕೆಲವು ವಸ್ತುಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಯಾರೆಲ್ಲ ರೇಷನ್ ಕಾರ್ಡಲ್ಲಿ ಅಕ್ಕಿ ತೊಗೊಳ್ತಿದ್ರೋ ಅದ್ರ ಜೊತೆಗೆ ಇವಾಗ ದಿನಸಿ ಕಿಟ್ಟನ್ನು ಸಹ ಕೊಡ್ತಾ ಇದ್ದಾರೆ. ಮಾಮೂಲಿಯಾಗಿ 5 ಕೆಜಿ ಅಕ್ಕಿ ಕೊಡ್ತಾಯಿದ್ರು, ಜೊತೆಗೆ 170 ರೂಪಾಯಿ ಅಕ್ಕಿಯ ದುಡ್ಡು ಕೊಡ್ತಾಯಿದ್ರು. ಈ 170 ರೂಪಾಯಿ ಅಕ್ಕಿಯ ದುಡ್ಡು ಬದಲಿಗೆ ದಿನಸಿ ಕಿಟ್ ಕೊಡ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದ ಕಡೆಯಿಂದ ಒಂದು ಮಹತ್ವದ ತೀರ್ಮಾನನ ತಗೊಂಡಿದ್ದಾರೆ. ಅದೇನಪ್ಪ ಅಂದರೆ, ಅನ್ನಭಾಗ್ಯ ಯೋಜನೆಯಡಿ ಬಡತನದ ರೇಖೆಗಿಂತ ಕೆಳಗಿನ ಕುಟುಂಬದವರಿಗೆ ಪ್ರಸ್ತುತ ನೀಡುತ್ತಿರುವ ಕುಟುಂಬದ ಒಬ್ಬ ಸದಸ್ಯರಿಗೆ 5 ಕೆಜಿ ಅಕ್ಕಿ, ಅದ್ರ ಜೊತೆಗೆ 5 ಕೆಜಿ ಅಕ್ಕಿ ಬದಲಿಗೆ 170 ರೂಪಾಯಿ ಹಣನ ಕೊಡ್ತಾಯಿದ್ರು. ಆ 170 ರೂಪಾಯಿ ಹಣದ ಬದಲಿಗೆ ಅಡುಗೆ ಎಣ್ಣೆ, ಉಪ್ಪು, ತೊಗರಿಬೇಳೆ, ಸಕ್ಕರೆನ ಅಕ್ಟೋಬರ್ 24ರಿಂದ ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ತಗೊಂಡಿದೆ. ಇದೊಂದು ತುಂಬ ಸಂತೋಷದ ವಿಷಯ ಅಂತಲೇ ಹೇಳ್ಬೋದು. ಜನರ ಅಪೌಷ್ಟಿಕತೆನ ಹೋಗಲಾಡಿಸೋದು ಸರ್ಕಾರದ ಉದ್ದೇಶ. ದಯವಿಟ್ಟು ನನ್ನ ಕಳಕಳಿಯ ಮನವಿ ಏನಂದರೆ, ದಯವಿಟ್ಟು ಎಲ್ಲ ಎಲ್ಲ ಜನರು ಈ ಯೋಜನೆಯ ಪ್ರಯೋಜನನ ದಯವಿಟ್ಟು ಪಡ್ಕೋಬೇಕು ಅಂತ ನನ್ನ ಕಳಕಳಿಯ ಮನವಿ. ಸರ್ಕಾರ ಸಮೀಕ್ಷೆ ಮಾಡಿದ್ರ ಪ್ರಕಾರ ಜನರಿಗೆ ಅಕ್ಕಿ ಜೊತೆಗೆ ಕೆಲವು ಅಗತ್ಯ ವಸ್ತುಗಳ ಬೇಕಂತ ಕೆಲವರು ಹೇಳಿದರು. ಮನೆಗೆ ಬೇಕಾಗಿರುವಂತಹ ಅಡುಗೆ ಮಾಡೋಕ್ಕೆ ಅಕ್ಕಿ, ತೊಗರಿಬೇಳೆ, ಎಣ್ಣೆ, ಅಡುಗೆ ಎಣ್ಣೆ, ಉಪ್ಪು, ಈ ಥರ ಅಯೋಡೈಸ್ಡ್ ಉಪ್ಪು ಸಿಗುತ್ತೆ ಇದರಲ್ಲಿ. ಈ ಥರ ವಸ್ತುಗಳು ಬೇಕು ಅಂತ ಕೆಲವರು ಮನವಿ ಮಾಡ್ಕೊಂಡಿದ್ರು. ಕೆಲವರು ದುಡ್ಡಿದ್ರೆ ಅದನ್ನು ಖರ್ಚು ಮಾಡ್ಕೊಳ್ತಿದ್ರು. ಅದ್ರ ಬದಲಿಗೆ ತಮ್ಮ ಮನೆಯಲ್ಲಿ ಮಕ್ಕಳು, ಮನೆಯವ್ರಿಗೆಲ್ಲನೂ ಒಳ್ಳೆ ಪೌಷ್ಟಿಕವಾದ ಆಹಾರನ ಕೊಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ತೀರ್ಮಾನನ ಕೈಗೊಂಡಿದೆ. ಇದನ್ನು ಮಿಸ್ಯೂಸ್ ಮಾಡ್ಕೊಳ್ದಲೆ ದಯವಿಟ್ಟು ತಮ್ಮ ಮಕ್ಕಳಿಗೆ ಪೌಷ್ಟಿಕಾಂಶ ಇರುವಂತಹ ಆಹಾರನ ತಿನ್ನಿಸೋದ್ರಿಂದ ನಮ್ಮ ದೇಶ ತುಂಬ ಸದೃಢವಾಗುತ್ತೆ, ಕಾಯಿಲೆಗಳಿಂದನೂ ಮುಕ್ತವಾಗುತ್ತೆ. ಎಲ್ಲ ಫಲಾನುಭವಿಗಳು, ಈ ಯೋಜನೆಯ ಫಲಾನುಭವಿಗಳು ದಯವಿಟ್ಟು ಯೋಜನೆಯ ಉಪಯೋಗನ ಪಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಸರ್ಕಾರದಿಂದ ಸಿಗ್ತಿರುವಂತಹ ಹೊಸ ಹೊಸ ಮಾಹಿತಿನ ನಿಮಗೆ ತಿಳಿಸ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಅಡುಗೆ ಮಾಡೋದು ಮನೆ ಕೆಲಸದ ಜೊತೆಗೆ ಈ ಥರ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿನೂ ಸಹ ತಿಳ್ಕೊಂಡಿರಬೇಕು. ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲ ಅನ್ನಭಾಗ್ಯ ಫಲಾನುಭವಿಗಳು ಈ ಯೋಜನೆಯ ಉಪಯೋಗನ ಪಡೆದುಕೊಳ್ಳಿ. ಆದಷ್ಟು ಜನರಿಗೆ ಈ ವಿಷಯ ತಲುಪಿಸಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.